ಬೆಂಗಳೂರಲ್ಲಿ ಇಷ್ಟೊಂದು ಟ್ರಾಫಿಕ್ ಯಾಕಾಗುತ್ತೆ ಅಂತಂದರೆ, ಈಗ ಉದಾಹರಣೆಗೆ ಎರಡು ಇಂಚ್ ಪೈಪ್ ನೀರು ಹೋಗ್ತಾ ಇರುತ್ತೆ ಅಂದ್ಕೊಳ್ಳಿ. ಎರಡು ಇಂಚ್ ಪೈಪ್ಗೆ ಹತ್ತು ಇಂಚ್ ನೀರು ಬಿಟ್ಟರೆ ಹೇಗಾಗುತ್ತೆ? ಹಂಗೆ ಈ ಜನರಿಗೆ ಫಸ್ಟು ನಾವು ಡ್ರೈವಿಂಗ್ ಇರ್ಬೋದು, ವೆಹಿಕಲ್ ಓಡಿಸ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ನಮ್ಮ ತಲೆ ಒಳಗೂ ಒಂದು ಇಷ್ಟು ವಿಚಾರಗಳನ್ನು ಇಟ್ಕೋಬೇಕು. ಇದು ಬೆಂಗಳೂರು ಹೆಬ್ಬಾಳ್ ಫ್ಲೈಓವರ್ ಹತ್ರ ಈಗ ಫ್ರೀ ರೋಡ್ ಇದೆ ಲೆಫ್ಟ್ ಸೈಡು, ರೈಟ್ ಸೈಡ್ ಹೋಗೋರು ಲೆಫ್ಟ್ ಸೈಡ್ಗೂ ಬರ್ತಾರೆ. ನಮ್ಮಲ್ಲೂ ಕೂಡ ಕಾಮನ್ ಥಿಂಕ್ ಇರಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಈ ಟ್ರಾಫಿಕ್ನ ಮ್ಯಾನೇಜ್ಮೆಂಟು ಸರಿ ಆಗ್ತಾ ಇಲ್ಲ. ವರ್ಲ್ಡಲ್ಲೇ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ, ನಾಗರಿಕರಲ್ಲಿ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ವರ್ಲ್ಡಲ್ಲೇ ಮೂರನೇ ಟ್ರಾಫಿಕ್ ಸಿಟಿ ಅಂತ ಇದು. ಇನ್ಯಾವ ರೀತಿ ಟ್ರಾಫಿಕ್ನ ನಿಭಾಯಿಸಬೇಕು, ಪೊಲೀಸರು ಯಾವ ರೀತಿ ಕೆಲಸ ಮಾಡಬೇಕು, ಹೊಸ ಬದಲಾವಣೆ ಏನು ತರಬೇಕು, ಹೊಸ ರೀತಿ ಚಿಂತನೆನ ಏನು ಮಾಡಬೇಕು ಅನ್ನೋದನ್ನು ಇನ್ಮೇಲಾದರೂ ಕೂಡ ಚಿಂತನೆ ಮಾಡಲಿ ಅಂತ ಈ ವಿಡಿಯೋದ ಮೂಲಕ ಹೇಳ್ತೇನೆ. B B A ವಾಯ್ಸ್ನಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.